ಸಭೆ ಕರೆದಿವಲ್ಲ, ಈ ಸಭೆಯಲ್ಲಿ ನಾವೆಲ್ಲರೂ ಒಕ್ಕೂರಿನಿಂದ ನಮ್ಮ ಉಮೇಶ್ ಸಿಂಗ್ ಅವರಿಗೆ ನಾವು ಎಲ್ಲ ರೀತಿಯನ್ನು ಸಪೋರ್ಟ್ ಮಾಡ್ತೀವಿ ಅಂತೇಳಿ ನಾವು ನಮ್ಮ ಬಾಬಾ ಸಾಹೇಬ್ ಅವರ ನಾವು ಪ್ರಮಾಣ ಮಾಡ್ತೀವಿ ಸರ್.
ನಾವೆಲ್ಲರೂ ಹೇಳ್ರಿ.
ನಾವೆಲ್ಲ ತನು ಮನಧನದಿಂದ ಎಲ್ಲಾ ರೀತಿಯಿಂದ ಪ್ರಾಮಾಣಿಕವಾಗಿ ಬಾಬಾ ಸಾಹೇಬರ ಪಾದ ಸಾಕ್ಷಿಯಾಗಿ ನಮ್ಮ ಉಮೇಶ್ ಸಿಂಗೆ ಸಾಹೇಬ್ರಿಗೆ ನಾವು ಸಪೋರ್ಟ್ ಮಾಡ್ತೀವಿ, ಪ್ರಾಮಾಣಿಕವಾಗಿ ದುಡಿತೀವಿ. ಇದು ಬಾಬಾ ಸಾಹೇಬರ ಸಾಕ್ಷಿ.
Okay, thank you, thank you. Jai Bhim.
ಸಮಸ್ತ ಛಲವಾದಿ ಸಮುದಾಯದ ಕುಲಬಾಂಧವರಿಗೆ ಶ್ರೀ ಚಿದಾನಂದ್ ಎಂ ಕಾಂಬ್ಳೆ, ರಾಜ್ಯಾಧ್ಯಕ್ಷರು, ಕರ್ನಾಟಕ ರಾಜ್ಯ ಛಲವಾದಿ ನೌಕರರ ಸಂಘ, ಸಮಸ್ತರಿಗೂ ಜೈ ಭೀಮ್ ವಂದನೆಗಳು. ಸರ್ಕಾರಿ ರಾಜ್ಯ ನೌಕರರ GOCC bank ಚುನಾವಣೆ 2025ರ ದಿನಾಂಕ 5/1/2025ರಂದು ರವಿವಾರ ವಿಜಯಪುರದಲ್ಲಿ ಜರುಗಲಿರುವ ಚುನಾವಣೆ, ನಮ್ಮ ರಾಜ್ಯ ಛಲವಾದಿ ನೌಕರರ ಸಂಘ ಹಾಗೂ ಹಿರಿಯ ಅಧಿಕಾರಿಗಳ ಸಭೆಯನ್ನು ಏರ್ಪಡಿಸಿ, ಸಭೆಯ ಇಲ್ಲಿ ಎಲ್ಲರ ಒಂದು ಸಂಪೂರ್ಣ ಬೆಂಬಲವನ್ನು ನಮ್ಮದೇ ಆದ ಛಲವಾದಿ ಸಮುದಾಯದ ಅಭ್ಯರ್ಥಿಯಾಗಿ ಸ್ಪರ್ಧಿಸಿರುವ ಯುವ ತರುಣ ಶ್ರೀ ಉಮೇಶ್ ಶಿಂಗೆಯವರ ಹೆಸರನ್ನು ಸಭೆಯಲ್ಲಿ ತೀರ್ಮಾನಿಸಿ, ಶ್ರೀ ಉಮೇಶ್ ಶಿಂಗೆಯವರಿಗೆ ಸಭೆಯಲ್ಲಿ ಸಂಪೂರ್ಣವಾಗಿ ಬೆಂಬಲವನ್ನು ಘೋಷಿಸುವ ಮುಖಾಂತರ ಪ್ರತಿಯೊಬ್ಬರೂ ಸಮುದಾಯದ ಅಭ್ಯರ್ಥಿ ಗೆಲುವಿಗೆ ಶ್ರಮಿಸಲು ತೀರ್ಮಾನಿಸಿ, 105 115 ವರ್ಷಗಳ ಇತಿಹಾಸದಲ್ಲಿ ಬ್ಯಾಂಕಿನ ನಿರ್ದೇಶಕರಾಗಿ ನಮ್ಮ ಛಲವಾದಿ ಸಮುದಾಯದ ಅಭ್ಯರ್ಥಿಯಾಗದೇ ಇರುವುದು ವಿಷಾದನೀಯ. ಆದ ಕಾರಣ 2025ರ ಒಂದು GOCC bank ಚುನಾವಣೆಯಲ್ಲಿ ನಮ್ಮ ಸಮುದಾಯದ ಅಭ್ಯರ್ಥಿಯನ್ನು ನಿರ್ದೇಶಕರನ್ನಾಗಿ ಮಾಡಲು ಸಮುದಾಯದ ರಾಜ್ಯ ಛಲವಾದಿ ನೌಕರರ ಸಂಘ, ಹಿರಿಯ ಅಧಿಕಾರಿಗಳು ಎಲ್ಲರೂ ಒಗ್ಗಟ್ಟಾಗಿ ಸಂಘಟಿತರಾಗಿ ನಿರ್ದೇಶಕ ಸ್ಥಾನಕ್ಕೆ ಆಯ್ಕೆ ಮಾಡಲು ಪಣತೊಟ್ಟು ಬಾಗಲಕೋಟೆ, ವಿಜಯಪುರ ಅವಳಿ ಜಿಲ್ಲೆಗಳ ಸಮಸ್ತ ಛಲವಾದಿ ಸಮುದಾಯದ ಅಧಿಕಾರಿಗಳು, ನೌಕರರು, ಎಲ್ಲ ಕುಲ ಬಾಂಧವರು, ವಿವಿಧ ಇಲಾಖೆಗಳ ಒಂದು ಈ ಅಭ್ಯರ್ಥಿಗೆ ಹೆಚ್ಚಿನ ಸಂಪೂರ್ಣ ಬೆಂಬಲ ದೊರೆತಿರುವುದರಿಂದ ನಮ್ಮ ಸಮುದಾಯದ ಪ್ರತಿಯೊಬ್ಬರೂ ಸಂಪೂರ್ಣವಾಗಿ ಬೆಂಬಲವನ್ನು ಘೋಷಣೆ ಮಾಡಿ ಮತ ಚಲಾಯಿಸುವ ಮುಖಾಂತರ ನಮ್ಮ ಅಭ್ಯರ್ಥಿಗೆ ಗೆಲುವಿಗೆ ನಮ್ಮ ಕುಲ ಬಾಂಧವರು ಯಶಸ್ವಿಯಾಗಿ ಮತವನ್ನು ಚಲಾಯಿಸಬೇಕೆಂದು ಈ ಮೂಲಕ ತಮ್ಮಲ್ಲಿ ವಿನಂತಿ ಮಾಡಿಕೊಳ್ತಾ ಇದ್ದೇನೆ.